ಊರಿಗೆ ಇದು ಹಾನಗಲ್ ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿ ಒಂದು ಗ್ಯಾಂಗ್ ರೇಪ್ ಮತ್ತು ಮೋರಲ್ ಪೊಲೀಸಿಂಗ್ ಕೇಸ್ ರಿಪೋರ್ಟ್ ಆಗಿತ್ತು. ಮಾಹಿತಿ ಪ್ರಕಾರ ಇದು 12/24 ಹಾನಗಲ್ ಪೊಲೀಸ್ ಸ್ಟೇಷನ್ನಲ್ಲಿ ಇದು FIR register ಆಗಿತ್ತು ಬೇರೆ ಬೇರೆ ಸೆಕ್ಷನ್ನಲ್ಲಿ. ಇದು important section assault, kidnapping, rape, attempt to murder, outraging the modesty of women ಎಲ್ಲ ಆ್ಯಡ್ ಮಾಡಿದೆ. ಆಮೇಲೆ ಇದು ಆರೋಪಿ ಪತ್ತೆ ಮಾಡೋಕ್ಕೆ ಮತ್ತು ಇದು ಸರಿಯಾಗಿ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಬಗ್ಗೆ ಒಂದು ಸ್ಪೆಷಲ್ ಟೀಮ್ ಇದು ನಮ್ಮ ಅಡಿಷ್ನಲ್ SP Gopal ನೇತೃತ್ವದಲ್ಲಿ ಒಂದು ಫಾರ್ಮ್ ಮಾಡಿದೆ. ಇದು ನಮ್ಮ ಇದು ಬೇರೆ ಎರಡು DYSP, ಇದು ಶಿಗ್ಗಾಂವ್ DYSP ಮತ್ತು ಹಾವೇರಿ DYSP ಮತ್ತು ಹಾವೇರಿ ರೂರಲ್ CPI, Adoor, Hulgur, Tadasa ಮತ್ತು ಕ್ರೈಮ್ ಸ್ಟಾಫ್ ಎಲ್ಲ ಜನ ಬೇರೆ ಬೇರೆ ಡಿಸ್ಟ್ರಿಕ್ಟ್ಗೆ ಮತ್ತು ಬೇರೆ ಬೇರೆ ರಾಜ್ಯಕ್ಕೆ ಹೋಗಿದ್ದರು ಮತ್ತು 19 ಆರೋಪಿಗೆ ಅರೆಸ್ಟ್ ಮಾಡಿದರು. ಆದ ನಂತರ ಇದು ಈಗ ಇನ್ವೆಸ್ಟಿಗೇಷನ್ ನಾನು ಇಮಿಡಿಯೇಟ್ಲಿ ನಮ್ಮ ಅಡಿಷ್ನಲ್ SPಗೆ ಟ್ರಾನ್ಸ್ಫರ್ ಮಾಡಿದೆ. ಅಡಿಷ್ನಲ್ SP ಎಲ್ಲ ಇನ್ವೆಸ್ಟಿಗೇಷನ್ ಸರಿಯಾಗಿ ಮಾಡಿದರು ಮತ್ತು ಈ ವೀಕ್ಗೆ ಇದು ಚಾರ್ಜ್ ಶೀಟ್ ಕೋರ್ಟ್ಗೆ ಸಬ್ಮಿಟ್ ಮಾಡಿದರು. ಟೋಟಲ್ 873 ಪೇಜಸ್ಗೆ ಚಾರ್ಜ್ ಶೀಟ್ ರೆಡಿ ಮಾಡಿದರು. ಚಾರ್ಜ್ ಶೀಟಲ್ಲಿ ಟೋಟಲ್ 19 ಆರೋಪಿ ಮೇಲೆ ಇದು ಬೇರೆ ಬೇರೆ ಸೆಕ್ಷನ್ಗೆ ಚಾರ್ಜ್ ಇದೆ. ಇಂಪಾರ್ಟೆಂಟ್ 7 ಜನ ಮೇಲೆ ಇದು ರೇಪ್ ಚಾರ್ಜಸ್ ಇದೆ ಮತ್ತು ಉಳಿದ ಜನ ಮೇಲೆ ಅಸಾಲ್ಟ್ ಮತ್ತು ಕಿಡ್ನ್ಯಾಪಿಂಗ್ ಮತ್ತು outraging the modesty of women ಈ ಚಾರ್ಜ್ ಮಾಡಿದೆ.
ಅಂತ.
ಹಾಂ, ಇದು 7 ಜನ ಮೇಲೆ ಇದು ರೇಪ್ ಚಾರ್ಜಸ್ ಬಗ್ಗೆ ಚಾರ್ಜ್ ಮಾಡಿದೆ. ಉಳಿದ 12 ಜನ ಮೇಲೆ ಇದು ಬೇರೆ ಬೇರೆ crime, assault, outraging the modesty of women, kidnapping ಈ ಥರ ಮಾಡಿದೆ.
FSL report ಏನು ಮಾಡಿ ಸರ್?
ಇದು ಈ ಬಗ್ಗೆ ಹೇಳಕ್ಕೆ ಆಗ್ತಾ ಇಲ್ಲ. ಇದು ಆಲ್ರೆಡಿ ಚಾರ್ಜ್ ಶೀಟ್ ಕೋರ್ಟ್ಗೆ ಸಬ್ಮಿಟ್ ಮಾಡಿದೆ, ಟ್ರಯಲ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಇದು FSL ರಿಪೋರ್ಟಲ್ಲಿ ಏನಿದೆ ಮತ್ತು ಬೇರೆ ರಿಪೋರ್ಟಲ್ಲಿ ಏನಿದೆ, ಈ ಬಗ್ಗೆ ಮಾಹಿತಿ ಬಗ್ಗೆ ಸ್ವಲ್ಪ ವೇಟ್ ಮಾಡಬೇಕು.
ಇವ್ರನ್ನ ಸಸ್ಪೆಂಡ್ ಮಾಡಿದ್ರೆ
ವಿಕ್ಟಿಮ್ ಏನಾದ್ರು ಗೊತ್ತಿರಲಿಲ್ಲ ಸರ್ ಆರೋಪಿಗಳನ್ನ?
ಏನು?
ವಿಕ್ಟಿಮ್ ಏನಾದ್ರು ಗೊತ್ತಿರಲಿಲ್ಲ ಆರೋಪಿಗಳು?
ಆರೋಪಿಗಳನ್ನ ವಿಕ್ಟಿಮ್ ಏನಾರು ಐಡೆಂಟಿಫೈ ಮಾಡಿದ್ರ ಅಂತ?
ಆರೋಪಿಗಳನ್ನ ಐಡೆಂಟಿಫೈ ಮಾಡಿದ್ದಾರೆ.
ಐಡೆಂಟಿಫೈ ಆಗಿದೆ.
ಇದು
ವಿಕ್ಟಿಮ್ ಐಡೆಂಟಿಫೈ ಮಾಡಿದ್ರ?
ವಿಕ್ಟಿಮ್ ಐಡೆಂಟಿಫೈ ಮಾಡಿದರು TI ಪರೇಡಲ್ಲಿ.
ಸರ್, ಈಗ ನಿಮ್ಮ ತನಿಖೆಯಲ್ಲಿ ಈ ನಾವು ಹಿಂದೆ ಪದೇ ಪದೇ ಕೇಳ್ತೇವೆ, ಸಂಘಟನೆಗಳು ಏನಾದರೂ ಲಿಂಕ್ ಇದೆಯಾ ಅಂತ, ಆ ಥರದ್ದು ಏನಾದರೂ ತನಿಖೆಯಲ್ಲಿ ಹೊರ ಬಂದಿದೆಯಾ ಅಥವಾ ಏನಾದರೂ
ಇದು ಇನ್ವೆಸ್ಟಿಗೇಷನ್ನಲ್ಲಿ ಏನು ಸಂಘಟನೆಗೆ ಹೆಸರು ಬಂದಿಲ್ಲ.
ಅಂದ್ರೆ ಇವರು ವಾಟ್ಸಪ್ ಕಾಲ್ ಏನಾದ್ರು ಗ್ರೂಪ್ ಮಾಡ್ಕೊಂಡಿದ್ರ ಅಥವಾ ಏನು?
ಇದು ಎಲ್ಲ ನಾನು ಚೆಕ್ ಮಾಡಿದೆ, ಎಲ್ಲ ಬೇರೆ ಬೇರೆ ಟೆಕ್ನಿಕಲ್ ಡೀಟೇಲ್ ತಗೊಳ್ಳಿದೆ. FSL staff ಕೂಡ ಇದು ನಮಗೆ ತುಂಬ ಹೆಲ್ಪ್ ಮಾಡಿದರು. ಸೊ ಇದು ಎಲ್ಲ ಟೆಕ್ನಿಕಲ್ ಡೀಟೇಲಲ್ಲಿ ಬಂದಿದೆ, ಯಾರಿಗೆ ಹೇಗೆ ಕನೆಕ್ಟ್ ಇತ್ತು, ಹೇಗೆ ಇತ್ತು ಈ ಥರ.
ಜನವರಿ 4ರಂದು ಸುಮೋಟೋ ಒಂದು ಪ್ರಕರಣವನ್ನು ದಾಖಲು ಮಾಡಿದ್ದಾರೆ ಸರ್. ಅದರಲ್ಲ ಏನು ಆರೋಪಿಗಳಿದ್ದಾರೆ?
ಇದು ಆ ಕೇಸ್ದಲ್ಲಿ 2 ಜನ ಸೇಮ್ ಆರೋಪಿ ಇದ್ದಾರೆ ಮತ್ತು ಆಮೇಲೆ ಉಳಿದ 3 ಜನ ಕೂಡ ಅರೆಸ್ಟ್ ಆಗಿದ್ದರು. ಇದು ಚಾರ್ಜ್ ಶೀಟಲ್ಲಿ ಕೆಲಸ ನಡೀತಾ ಇದೆ. ನಮ್ಮ ಅಡಿಷ್ನಲ್ SP ಆ ಬಗ್ಗೆ ಇದು ಕೂಡ next week charge sheet submit ಮಾಡ್ತಾರೆ. ಈಗ ಈ ಕೇಸ್ ನಮ್ಮ ಪ್ರಯಾರಿಟಿ ಮೇಲೆ ಇತ್ತು. ಸೊ ಈಗ ಈ ವಾರದಲ್ಲಿ ಈ ಕೇಸ್ಗೆ ಚಾರ್ಜ್ ಶೀಟ್ ಸಬ್ಮಿಟ್ ಆಗಿದೆ. ನೆಕ್ಸ್ಟ್ ವೀಕ್ ಆ ಕೇಸ್ಗೆ ಚಾರ್ಜ್ ಶೀಟ್ ಸಬ್ಮಿಟ್ ಆಗುತ್ತೆ.
ಅದು ಸಪ್ರೇಟ್ ಆಗಿದೆ ಸರ್ ಚಾರ್ಜ್ ಶೀಟ್.
ಹಾಂ, ಸಪ್ರೇಟ್ ಚಾರ್ಜ್ ಶೀಟ್ ಆಗುತ್ತೆ. ಇದು separate case FIR, suo motu FIR ಮಾಡಿದೆ 16/24 ಹಾನಗಲ್ ಪೊಲೀಸ್ ಸ್ಟೇಷನ್ನಲ್ಲಿ.
ಸರ್, ಕರ್ತವ್ಯ ಲೋಪದ ಮೇಲೆ ಇಬ್ಬರನ್ನು ಸಸ್ಪೆಂಡ್ ಮಾಡಿದ್ರೆ ಅದೇನಾಯ್ತು?
ಇದು ನಮ್ಮ ಇಂಟರ್ನಲ್ ಅಡ್ಮಿನ್ ಇದೆ. ಇದು ಇನ್ವೆಸ್ಟಿಗೇಷನಲ್ಲಿ ಸ್ವಲ್ಪ ಅವರು ಮಿಸ್ಟೇಕ್ ಮಾಡಿದರು. ಆ ಬಗ್ಗೆ ನಾನು ಸಸ್ಪೆಂಡ್ ಮಾಡಿ ಮತ್ತು ಇದು ಡಿಪಾರ್ಟ್ಮೆಂಟಲ್ ಇನ್ಕ್ವೈರಿ ಸ್ಟಾರ್ಟ್ ಮಾಡಿದ್ದು.
ಈಗ ತನಿಖೆ ವೇಳೆ ಸ್ಥಳ ಮಹಜರು ಮಾಡೋದ್ರ ಸಂದರ್ಭದಲ್ಲಿ ಪ್ರಮುಖವಾಗಿ ಏನು ಸಾಕ್ಷಿಗಳು ಸಿಕ್ಕಿದ ಆಧಾರ ಮೇಲೆ ತಾವು
ಈ ನಾನು ಹೇಳ್ತಾ ಇದ್ದೀನಿ, ಇದು ಚಾರ್ಜ್ ಶೀಟಲ್ಲಿ ಇದೆ, ಇದು ಕೋರ್ಟಲ್ಲಿ ಇದೆ. Okay, thank you.
Sir, ಈಗ ಅಂತಂದ್ರೆ ಈ ಪ್ರಕರಣದಲ್ಲಿ ಇಬ್ಬರನ್ನ ಸಸ್ಪೆಂಡ್ ಮಾಡಿದ್ರಿ. ಪ್ರಮುಖವಾಗಿದ್ದು ಅಲ್ಲಿ PSI ಏನಿದ್ರು ಅವರೇ ಈಗ ಪ್ರಕರಣ ಮಿಸ್ಗೈಡ್ ಮಾಡಿದ್ರು ಅಂತ ಆರೋಪ ಬಿಜೆಪಿ ಮಾಡೋದು ಕೂಡ.
ಈ ಎಲ್ಲ ಪ್ರಮುಖವಾಗಿ ಯಾರಿಗೆ ಮಿಸ್ಟೇಕ್ ಇತ್ತು, ಏನು ಮಿಸ್ಟೇಕ್ ಇತ್ತು, ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿಯಲ್ಲಿ ಬರುತ್ತೆ. ಸೊ ನಾನು ಸಸ್ಪೆಂಡ್ ಮಾಡಿ ಆಲ್ರೆಡಿ ಡಿಪಾರ್ಟ್ಮೆಂಟಲ್ ಇನ್ಕ್ವೈರಿಗೆ ಆದೇಶ ಮಾಡಿದ್ದೆ, ಅದು ನಡೀತಾ ಇದೆ.
ಸರ್, ಅವ್ರಿಗೆ ಹಣದ ಆಮಿಷ ಒಡ್ಡಿದ್ರು ಅನ್ನುವಂಥದ್ದು ಬಂದಿತ್ತು. ಅಂದ್ರೆ ದುಡ್ಡು ಕೊಡಕ್ಕೆ ಹೋಗಿದ್ರು ಅವ್ರಿಗೆ ಅಂತ.
ಈ ಥರ ನಮ್ಮ ಗಮನಕ್ಕೆ ಬಂದಿಲ್ಲ. ಬಟ್ ಈ ಥರ ಏನೋ ಎಲಿಗೇಷನ್ ಬಗ್ಗೆ ಎಲ್ಲ ಬಗ್ಗೆ ಇದು ವಿಚಾರ ಮಾಡ್ತೀವಿ.
ಸಸ್ಪೆಂಡ್ ಆಗಿದ್ದು CPI ಅವರಲ್ಲ, PSI ಅವರು ಆಗಬೇಕಿತ್ತು ಅಂತ ಅಲ್ಲಿ ಸ್ಥಳೀಯರ ಆಗಿದೆ.
ಇದು ನಮ್ಮ ಮಾಹಿತಿ ಇದೆ. ಬಟ್ ಇದು ಇಲ್ಲಿ ನಮಗೆ ಡಿಪಾರ್ಟ್ಮೆಂಟ್ ಎನ್ಕ್ವೈರಿಯಲ್ಲಿ ಎಲ್ಲ ಬರುತ್ತೆ.
PSI ಅವರು ಸಸ್ಪೆಂಡ್ ಆಗಿದ್ದಾರೆ ಸರ್?
ಹಾಂ, ಸಸ್ಪೆಂಡ್ ಆಗಿದ್ದು Under case.
Hangal PSI.
Okay, thank you.